ಚಾಗದ ಭೋಗದ ಅಕ್ಕರದಾಗೇಯದ ಚಾಗದ ಭೋಗದ ಅಕ್ಕರದಾಗೇಯದ.
ಕನ್ನಡ ನಾಡಿನ ಮೊದಲ ಕವಿ ಪಂಪ. ತನ್ನೆರಡೂ ಕಾವ್ಯಗಳಿಗೆ ಅವನು ವಸ್ತುವನ್ನು ಆಯ್ದುಕೊಳ್ಳುವುದು ಸಂಸ್ಕೃತದಿಂದಲಾದರೂ ಅದನ್ನು ಕನ್ನಡದ್ದಾಗಿ ಕಟ್ಟುವಾಗ ಆ ಕಾಲ ಮತ್ತು ದೇಶದ ಜನಪದದ ಸಾವಯವ ಸ್ಪರ್ಶವನ್ನು ಕೊಟ್ಟಿದ್ದಾನೆ. ಅದರಿಡೀ ತವಕ ತಲ್ಲಣಗಳನ್ನು ಕಾವ್ಯಕ್ಕಿಳಿಸಿದ್ದಾನೆ. ದೇಸಿ ಎಂದು ತನ್ನ ಕಾವ್ಯವನ್ನು ಪಂಪ ಕರೆದುಕೊಂಡಿರುವುದು ಅದರ ಒಳ ಹೊರ ಗುಣದ್ದೇ ಸೂಚಕವಾಗಿದೆ.
ಚಾಗದ ಭೋಗದ ಅಕ್ಕರದಾಗೇಯದ ಚಾಗದ ಭೋಗದ ಅಕ್ಕರದಾಗೇಯದ. ಗೊಟ್ಟಿಯ ಅಲಂಪಿನ ಇಂಪುಗಳ್ಗೆ ಆಗರಮಾದ ಮಾನಿಸರೇ ಮಾನಿಸರ್ ಮಾನಿಸರೇ ಮಾನಿಸರ್. ಅಂತವರಾಗಿ ಪುಟ್ಟಲು ಏನಾದರೂ ಏನೋ ತೀರ್ದಪುದೇ ತೀರದೊಡಂ. ಅಂತವರಾಗಿ ಪುಟ್ಟಲು ಏನಾದರೂ ಏನೋ ತೀರ್ದಪುದೇ ತೀರದೊಡಂ. ಮರಿದುಂಬಿಯಾಗಿ ಕೋಗಿಲೆಯಾಗಿ ಮರಿದುಂಬಿಯಾಗಿ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ವನವಾಸಿ ದೇಶದೊಳ್ ವನವಾಸಿ ದೇಶದೊಳ್ ವನವಾಸಿ ದೇಶದೊಳ್.
ಪಸರಿಪ ಕನ್ನಡ ಕೊಡೆಯ ನೊರ್ವನೆ ಸತ್ಕವಿ ಪಂಪನಾಮಗಂ ಎಂಬ ಹೆಗ್ಗಳಿಕೆ ಅವನದು. ಕಾವ್ಯವೆಂಬುದು ಈ ಬದುಕನ್ನು ಭಾವಿಸುವ ಮತ್ತು ಪ್ರಭಾವಿಸುವ ಎಲ್ಲದರ ಮೊತ್ತವಾಗಿಯೇ ದಕ್ಕುವುದು. ಇದನ್ನೇ ನಿಚ್ಚಂ ಪೊಸತು ಬಗೆ ಪೊಸ ತಪ್ಪುದಾಗಿ ದೇಸಿಯೋಳ್ ಪುಗುವುದು ಎಂಬ ಅವನ ನುಡಿಗಳು ಧ್ವನಿಸುತ್ತಿರುವಂತಿದೆ. ಬನವಾಸಿಯನ್ನು ಬಣ್ಣಿಸುವ ಮತ್ತು ಕೊಂಡಾಡುವ ಅವನ ಬಗೆಯಲ್ಲಿರುವುದು ಒಂದಿಡೀ ಕಾಲಘಟ್ಟದ ಅಂತಃಸತ್ವದ ಕುರಿತ ಹಂಬಲ ಮತ್ತು ಕಳಕಳಿ.
ಆರಂಕುಶವೀಟ್ಟೊಡಂ ನೆನೆಯುವುದೆನ್ನ ಮನಂ ವನವಾಸಿ ದೇಶಮಂ ವನವಾಸಿ ದೇಶಮಂ. ತೆಂಕಣ ಗಾಳಿ ಸೋಂಕಿದೊಡಂ ಒಳ್ನುಡಿಗೇಳ್ದೊಡಂ, ತೆಂಕಣ ಗಾಳಿ ಸೋಂಕಿದೊಡಂ ಒಳ್ನುಡಿಗೇಳ್ದೊಡಂ, ಇಂಪನಾದಗೇಯಂ ಕಿವಿ ಒಕ್ಕೊಡಂ, ಬೀರಿದ ಮಲ್ಲಿಗೆ ಗಂಡೋಡಂ ಆದ ಕೆಂದಲಂ ಪೆಂಗೆಡೆ ಗೊಂಡೋಡಂ, ಬೀರಿದ ಮಲ್ಲಿಗೆ ಗಂಡೋಡಂ ಆದ ಕೆಂದಲಂ ಪೆಂಗೆಡೆ ಗೊಂಡೋಡಂ, ಮಧು ಮಹೋತ್ಸವಾದೊಡಂ ಏನ ನೆಂಬೆನ ಏನ ನೆಂಬೆನ ಆರಂಕುಶವಿಟ್ಟೊಡಂ ನೆನೆಯುವುದನ್ನ ಮಾನಂ ವನವಾಸಿ ದೇಶಮಂ ವನವಾಸಿ ದೇಶಮಂ ವನವಾಸಿ ದೇಶಮಂ ವನವಾಸಿ ದೇಶಮಂ.